ಯಾರಾದ್ರೂ ಬಿಡಿಸ್ರೆ ನಿಮ್ ದಮ್ಮಯ್ಯ ಅಂತ ನಿಮ್ ಕಾಲಕ್ಕೆ ಬೀಳ್ತೀನಿ ಬೇಕಾರೆ ಬಿಡಿಸ್ರೆ ಬಿಡಿಸ್ರೆ, ಹುಚ್ಚ ನನ್ನ ಮಗನಿಂದ ಬಿಡಿಸ್ರೆ, ನನ್ನ ಕೊಂದಾಗ್ಬಿಡ್ತಾನ ಬಿಡಿಸ್ರೆ. ಅಯ್ಯಯ್ಯೋ ಬಿಡೋ ಬಿಡೋ ಹುಚ್ಚ ಬಿಡೋ, ಏ ಹುಚ್ಚ ಬಿಡೋ, ಅವ್ಳು ಯಾಕೋ ಹಿಡ್ಕೊಂಡು ಎಳಿತಿದ್ಯಾ, ಬಿಡೋ ಬಿಡೋ ಹುಚ್ಚ ಮಲ್ಲ. ಅಯ್ಯೋ ಅವಳು ಏನಾರು ಸತ್ಕಿತ್ತು ಹೋಗ್ಬಿಟ್ಟಳು ಬಿಡೋ, ನೀನೇ ಕಂಡ್ರೆ ಬರ ನೋಡಿದ್ರೆ ಸತ್ತ ಹೋಗ್ಬಿಡ್ತಾಳ ಬಿಡೋ, ಹುಚ್ಚ ಹುಚ್ಚ ತಿಕ್ಕಡ ಬಿಡೋ.
ಏನೋ ಏನೋ ಸತ್ತೈತಲ್ಲ ಹೊಡೈತಲ್ಲ, ಇರು ಮಾಡ್ತೀನಿ ಈಗ. ಈಕಿ ಕಾಲ್ ಸುಡ್ತೀನಿ, ಈಕಿ ಕಾಲ್ ಸುಡ್ತೀನಿ, ಬಾಂಬ್ ಐತಿ ನನ್ನ ಹತ್ರ, ಡಮ್ ಅನ್ನಿಸ್ತೀನಿ, ಇವಳು ಕಾಲ್ ಸುಟ್ಟೋಗ್ಬೇಕು, ಎದಳ್ಳೇಬಾರ್ದು, ಆ ಥರ ಡಮ್ ಅನ್ಸ್ಬಿಡ್ತೀನಿ ಈಗ.
ಏ ಹುಚ್ಚ, ನನ್ನ ಕಾಲು ಡಮ್ಮನದಿರ್ಲಿಕ್ಕಲ್ಲ, ನಿನ್ ಮಗ ಮಗ ಡಮ್ಮನ್ ಬಿಡ್ತಕಲ್ಲ, ಬಿಡಲ್ಲ ಬಿಡಲ್ಲ, ಎದಕ್ಕೆ ಹಿಂಗ್ ಹಿಡ್ಕೊಂಡು ಬಿಡೋ ಹುಚ್ಚ ಸುಳ ಮಗನ ಬಿಡೋ, ಹುಚ್ಚ ಪರ್ಸಿ ನನ್ನ ಮಗನ ಬಿಡೋ, ನಿಮ್ಮ ಅವ್ವನ್ ಬಿಡಲೇ.
<laughs> ನಿಮ್ಮ ಅವನಂತಿ, ನಿಮ್ಮ ಅವನಂತಿ, ಇರು ಇರು ಇರು, ಐತಿ ನಿಂಗ, ಇರು ನಿನಗೆ, ನಿನ್ ಕಾಲು ಇವತ್ತು ಸುಟ್ಟಾಗ್ಬಿಡ್ತೀನಿ ಇರು.
ಏಲೇ ನಿಂತ್ಕೊಂಡು ಏನೇ ನೋಡ್ತಿದ್ದೀರಾ, ಬಿಡಿಸ್ರೆ ಹುಚ್ಚ ನನ್ನ ಮಗನಿಂದ ಬಿಡಿಸ್ರೆ, ಕಾಲ್ ಗಟ್ಟಿಯಾಗಿ ಹಿಡ್ಕೊಂಬಿಟ್ಟಾನೆ, ಒಳ್ಳಕ್ ಹೋಯ್ತಿಲ್ಲ ಬಿಡೋಕು ಹೋಯ್ತಿಲ್ಲ, ಯಪ್ಪ ನನ್ನ ಕೊಂದಾಗ್ಬಿಡ್ತಾನೆ ಇವತ್ತು. ಏ ಹುಚ್ಚ ಹುಚ್ಚ ಬಿಡಲ್ಲ ಬಿಡಲ್ಲ, ಸುಡ್ಬೇಡ ಬಿಡಲ್ಲ.
ಇಲ್ಲಿ ಬಾಂಬು, ಇಲ್ಲಿ ಬಾಂಬು, ಇಲ್ಲಿ ಬಾಂಬು. ಏಯ್ ನನ್ನ ಡಾರ್ಲಿಂಗು ಸಪ್ತಮಿ ಗೌಡ, ನೀನು ಸಪ್ತಮಿ ಗೌಡ. ಹ್ಞೂ ನನ್ ಬಿಟ್ಟು ಹೊಡೈತಿ ಏನೋ ನೀನು? ನೀನು ನೋಡಬಾರ್ದು, ನೀನು ನೋಡಬಾರ್ದು, ನಿನ್ನ ಕಾಲ್ಗೆ ಇವತ್ತು ಬಾಂಬು ಹಚ್ಚಿಬಿಡ್ತೀನಿ, ಡಮ್ ಅಂದ್ಬಿಡುತ್ತೆ. ಹೆಂಗನ್ಬಿಡುತ್ತೆ? ಡಮ್ ಅಂದ್ಬಿಡುತ್ತೆ ಒಂದೇ ಕಿತ, ಡಮ್ ಡಮ್ ಡಮ್.
ಅಯ್ಯಯ್ಯೋ ಏ ಇರಿ, ಓಡೆ ಓಡೆ, ಅಂಚಿನ ಮ್ಯಾಕಾರ ಓಡೆ, ಬಾಂಬ್ ಹಿಡ್ಕೊಂಡು ಕಣ ತಮ್ಮನ್ ಬಿಡುತ್ತೆ, ಓಡೆ ಓಡೆ, ಹುಚ್ಚುಳ ಮಗ ಇವನು ಯಾವನೊಬ್ಬ ಗೊತ್ತಿಲ್ಲ. ಅಯ್ಯಯ್ಯೋ ಜಯ ಇದು ಗುಂಡಕ್ಕುನ್ ತಮ್ಮ ತಾನೆ ಹೌದಾ ಅಂತಿದ್ರು, ಇವನೇನೆ ಜಯಮ್ಮನ್ ಕಾಲ ಸುಡಕ್ ಹೋಗೋಣ, ಬಾಂಬ್ ಹಾಕಿ ಬ್ಲಾಸ್ಟ್ ಮಾಡಕ್ ಹೋಗೋಣ, ಕಾಲು ಉಳಿತದೇನೋ ಜಯಮ್ಮನ್ ಕಾಲು ಅಷ್ಟೇ, ಓಡೆ ಓಡೆ ಓಡೆ. ಅಯ್ಯಯ್ಯೋ ನೀನೇನೋ ಮರೈತಿ ನನ್ನ ಕೂದಂಗ ಆಗ್ಲ ಅಲ್ಲ ಕುಂತ್ಕೊಬಿಟ್ಟು ಅಂಚಿನ ಮ್ಯಾಗ ಇರು ನಾನು ಬರ್ತೀನಿ. ಯಪ್ಪ ಇವ್ರು ಊತ್ ನನ್ನ ಮಗ ಬಾಂಬ್ ಹಿಡ್ಕೊಂಡು ಕೂತಾನ, ಬಾಂಬ್ ಹತ್ತೀನಿ ಅನ್ಬಿಟ್ಟು ಇರು ಇರು ಓಡ್ ಬಂದೆ ಓಡ್ ಬಂದೆ ಇರು. ಅಯ್ಯಯ್ಯೋ ಇವ್ರೇನಪ್ಪ ಅಂಚಿನ ಮ್ಯಾಕ ಹೋಗ್ಬಿಟ್ರಪ್ಪ, ಈ ನನ್ನ ಮಗ ಬಾಂಬ್ ಹಿಡ್ಕೊಂಡ ತಕ್ಷಣ ನನಗೂ ಜೀವ ಪುಕ್ಕ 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 ಅಂತೈತಿ. ಈ ಹುಚ್ಚ ನನ್ನ ಮಗ ಬಾಂಬ್ ಹಿಡ್ಕೊಂಡು ಕೂತವನಲ್ಲಪ್ಪ, ಇವತ್ತು ನಾನು ಸತ್ತೆ ಸತ್ತೆ ಸತ್ತೆ, ಯಾರು ಕಬಡ್ಡಿ ಕಬಡ್ಡಿ ಕಬಡ್ಡಿ, ಬಾಂಬು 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 ಬಾಂಬು.
ಅಯ್ಯಯ್ಯೋ ಹುಚ್ಚ ಮಲ್ಲ, ಇದನ್ನೆಲ್ಲ ಬಾಂಬ್ ಹಿಡ್ಕೊಂಡು ಕೂತಿದ್ದೆ ಅವಳು ಕಾಲಕ, ಜಯಮ್ಮನ್ ಕಾಲಕ, ಬಿಡಲ್ಲ ಬಿಡಲ್ಲ, ಎದಕ್ಕೆ ಹಿಂಗ್ ಹಿಡ್ಕೊಂಡು ಕೂತಿ? ಅಯ್ಯೋ ಹುಚ್ಚ ಬಿಡಲ್ಲ, ಅಯ್ಯಯ್ಯೋ ಯಾಕಲ್ಲ ಅವಳು ಕಾಲ್ಕ ಬಾಂಬ್ ಇಟ್ಟು ಕೂತಿ ಬ್ಲಾಸ್ಟ್ ಗಿಸ್ಟ್ ಮಾಡ್ಬಿಟ್ಟು ಬಿಡಲ್ಲ ಹುಚ್ಚ. ಓ ಅಣ್ಣಯ್ಯ ನೀನು, ನಾನು ಬಾಂಬ್ ಹಚ್ತಾನೆ, ಬಾಂಬು ಬ್ಲಾಸ್ಟ್ ಮಾಡ್ತೀನಿ, ಬ್ಲಾಸ್ಟ್ ಮಾಡ್ತೀನಿ ಸಪ್ತಮಿ ಗೌಡ, ನಾನು ಬಿಟ್ಟು ಹೊಡೈತಲ್ಲ, ನಾನು ಬಿಟ್ಟು ಹೊಡೈತಲ್ಲ ಯಾವಾಗಲೂ, ಅದಕ್ಕೆ ಅವಳ ಕಾಲು ಇವತ್ತು ಬ್ಲಾಸ್ಟ್ ಮಾಡ್ಬಿಡ್ತೀನಿ, ಎಲ್ಲೂ ಓಲೆ ಬರ್ದವಳು. ಹ್ಞೂ ಹೆಂಗೆ ನಾವು, ಇದು ಹೆಂಗೆ ನಾವು ಗೊತ್ತಲ್ಲ, ಕಾಂತಾರ ಕಾಂತಾರ ಕಾಂತಾರ. ಅಯ್ಯಯ್ಯೋ ಇರಮಕ್ಕ ಇರಮಕ್ಕ ಬಾರೆ, ನಿಮ್ಮ ಮನೆ ಮುಂದೆ ಬಾಂಬ್ ಹತ್ತಾನೆ ಕಡೆ, ನಿಮ್ಮ ಮನೆ ಸಮೇತ ಸುಟ್ಟೋಗುತ್ತೆ ಬಾರೆ ಇರಮಕ್ಕ ಬಾರೆ, ಮುಂದೆ ಜಾಗ ಎಲ್ಲ ಮುಣ್ಣೆಲ್ಲ ಎದ್ದು ಬಿಡುತ್ತೆ ಬಾರೆ, ಅಕ್ಕ ಉಗಿ ಬಾರೆ, ಹುಚ್ಚ ಮಗಂಗ ಬಾರೆ.
ಲೋ ಸುಂದ್ರ ಬಾರಲ ಇತ್ತಕ ಮ್ಯಾಕ ನೀನುವೇ, ಇಲ್ಲಾಂದ್ರೆ ಹುಚ್ಚ ನನ್ನ ಮಗ ನಿನ್ನೂ ಸೇರ್ಸಿಡಿಸ್ತಾನ ನೋಡು. ಬಾರಲ ಇತ್ತಕ ನಾವು ಅಂಚಿನ ಮ್ಯಾಗ ಅಲ್ಲಾಡ ಅಂಚಿನ ಮ್ಯಾಗ ಕುಂತೀವಿ, ಆ ಬಾಂಬು ಸಿಡಿದ್ರ ಮಣ್ಣು ತಾನೇ ಹೋದ್ರ ಹೋಗುತ್ತೆ, ಬೇಕಾರೆ ಇನ್ನೊಂದ್ಸರಿ ನೀರು ಹಾಕಿ ನೀಟಾಗಿ ಮಾಡ್ಕೊಂಡ್ರಾಯ್ತು. ಬಾರಲ್ಲ ಮ್ಯಾಕ, ಈ ಹುಚ್ಚ ಏನ್ ಮಾಡ್ತಾನ ಬಿಡ್ತಾನ ಗೊತ್ತಿಲ್ಲ, ಬಾರಲ್ಲ.
ಅಯ್ಯಯ್ಯೋ ಇದೇನ್ರಕ್ಕ ಇಬ್ರು ಮ್ಯಾಕ್ ಹೋಗ್ ಕುಂತ್ಬಿಟ್ಟಿರಿ, ಯಾಕ ಈ ಹುಚ್ಚ ಮಗ ಬಾಂಬ್ ಆಗ್ಲೇ ಹಿಡ್ಕೊಂಡು ಕೂತಿದ್ದೆ, ನೀವಿಬ್ರು ಆಗ್ಲೇ ಮ್ಯಾಕ್ ಕುಂತ್ಬಿಟ್ಟಿರಿ. ಅಯ್ಯಯ್ಯೋ ಈ ಹುಚ್ಚ ಮಗ ಬೇಕಾದ್ರೆ ಹೇಳ್ದಂಗ ಸುಟ್ಟಾಗ್ಬಿಡ್ತಾನ. ಇರ್ರಿ ಇರ್ರಿ, ನಾನು ಬರ್ತೀನಿ ರೀ, ನಾನು ಬರ್ತೀನಿ ರೀ, ನಿಮ್ ತಕ ಬರ್ತೀನಿ ರೀ.
ಅಯ್ಯೋ ಬೀಸದೊಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯ್ಸಂತ ಆ ಬಾಂಬ್ ಕೈಲಿ ಸೇರಿಸ್ಕೊಂಡ್ಬಿಟ್ಟು ಅಕ್ಕ ಪಕ್ಕ ಕಣ್ಗೆ ಹೋಗ್ಬಿಟ್ಟು ಬಾರಲ್ಲ ಯಾಕಲ್ಲ ಬೇಕು, ಮದ್ವೆ ಆಗ್ತಿದ್ಯಾ, ಮದ್ವೆ ಆಗ ಜೋಕುಮಾರ್ ಜೋಳ ಬರೋನೆ ಬಾ ಮ್ಯಾಕ, ಹ್ಞೂ ಎದಕ್ಕಂಗ್ ಕುಂತಿದ್ದಿ ಬಾ. ಅಯ್ಯೋ ಹುಚ್ಚ ನನ್ನ ಮಗ ಮೊದ್ಲ ಸರಿ ಇಲ್ಲ, ಓಡ್ಬಾ ಓಡ್ಬಾ.
ಲೋ ಹುಚ್ಚ ಹುಚ್ಚ ತಿಕ್ಳ, ಆ ಅಕ್ಕೊಂದು ಜಾಗ ಹೋಗುತ್ತೆ ಬಿಡಲ್ಲ, ಅದಕ್ಕಂಗೆ ಹಿಡ್ಕೊಂಡು ಯಾವ ಕಾಲ ಮೊಣ್ಗಿಣ್ಣೆಲ್ಲ ಕಿತ್ತು ಬರ್ತವೆ ಬಿಡಲ್ಲ, ಅದು ಬಾಬುಕಲ್ಲ, ಆಟಾಡ ಆಟ ಸಾಮಾನೆಲ್ಲ ಬಿಡಲ್ಲ.
ಯವ್ವ, ಈಗ ತಾನೇ ಕಾಲು ಸರಿ ಮಾಡ್ಕೊಂಬಂದೀವಿ, ಬಿಡಲ್ಲ ತಿಕ್ಕಡ ಹುಚ್ಚ, ನಿಂದ ಅಮ್ಮಯ್ಯ ತಿನ್ ಬಿಡಲ್ಲ. ಅಯ್ಯಯ್ಯೋ ಅಯ್ಯೋ ಅಯ್ಯೋ, ಸುಳ ಮಗನ ಬಿಡ್ಲ, ನನ್ನ ಕೈಯಲ್ಲಿ ಬರಬಾರ್ದು ಬೋಗಳೆಲ್ಲ ಬರ್ತಾವ, ಬಿಡಲ್ಲ. ನನ್ನ ಕಾಲು ಮೊದ್ಲ ನೋಯ್ತೈತಿ. ಅಪ್ಪೋ, ಯಾರು ಕಾಪಾಡ್ರಪ್ಪ, ಊರಾಗ ಯಾರು ಇಲ್ಲಪ್ಪ, ಈ ಹುಚ್ಚನ್ ಹಿಡ್ಕೊಳ್ರಪ್ಪ, ಬೆಂಕಿಂಕಿ ಹಚ್ಬಿಟ್ಟನು ಹಿಡ್ಕೊಳ್ರುಲ್ಲ, ನಂಗೆ ಮೊದ್ಲ ಭಯ ಆಗ್ತೈತಿ, ಹಿಡ್ಕೊಳ್ರು. ಯಾರಿದ್ರ ಯಾರಿದ್ರ ಕಾಪಾಡಿ ಕಾಪಾಡಿ ಕಾಪಾಡಿ.
ಅಯ್ಯ ಅಯ್ಯ, ಬೆಂಕಿ ಹಚ್ಬೇಕಲ್ಲ, ಬೆಂಕಿ ಹಚ್ಬೇಕಲ್ಲ, ಬೆಂಕಿ ಹಚ್ಬೇಕಲ್ಲ, ಇರು ಹತ್ತೀನಿ, ಇರು ಹತ್ತೀನಿ, ನಿನ್ ಕಾಲು ಸುಟ್ಟ ಹೋಗ್ಬೇಕು, ಹತ್ತೀನಿ ಇರು, ಹತ್ತೀನಿ ಇರು. ಅಯ್ಯ ಅಯ್ಯ, ಹಚ್ಚುತ್ತೀನಿ ಹಚ್ಚುತ್ತೀನಿ ಹಚ್ಚುತ್ತೀನಿ.
ಅಯ್ಯಯ್ಯೋ, ಈ ಹುಚ್ಚ ನನ್ನ ಮಗಂಗೆ ಏನು ಗೊತ್ತಿದ್ದಿಲ್ಲ ಅನ್ಸುತ್ತೆ, ನಾನೇ ಹಿಡಿಯ ಕೊಟ್ಟ. ಯಪ್ಪೋ, ಯಾರು ಕಾಪಾಡ್ರಪ್ಪ, ಯಾರು ಕಾಪಾಡ್ರು. ಅಯ್ಯಯ್ಯೋ, ಕಾಪಾಡೋರೆಲ್ಲ ಅಂಚು ಮ್ಯಾಕ್ ಹೋಗಿ ಕುತ್ಕೊಂಡ್ಬಿಟ್ರಲ್ಲೇ. ಬರ್ರೆ ಯಾರು ಬರ್ರಿ, ನಮ್ಮ ಅಂತೀನಿ ಬರ್ರೆ, ಇನ್ನೊಂದ್ಕಿತ ಯಾರನ್ನೂ ಆಡ್ಕೊಳಕಿಲ್ಲ ಬರ್ರೆ. ಅಯ್ಯಯ್ಯೋ
ಅಯ್ಯಯ್ಯೋ, ನಮ್ ದೊಡ್ಡಮ್ಮಂಗೆ ಏನಾಯ್ತು? ಏ ಹುಚ್ಚ, ಎದಕ್ಕೂ ಹಿಡ್ಕೊಂಡಿಯಾ ನೀನು? ನಮ್ ಗುಂಡತ್ತೆ ತಮ್ಮ ತಾನೆ. ಏ ಕಾಂತಾರ, ಬಿಡು ಬಿಡು, ಊರಲ್ಲೆಲ್ಲ ನಿನ್ನೆ ಮಾತಾಡ್ತಿದ್ರು, ಎಲ್ಲೋ ಓಡೋಗ್ಬಿಟ್ಟಿದ್ಯಾ ಅಂದ್ಬಿಟ್ಟು ಮತ್ತೆ ಬಂದು ಏನ ಬರೋದ್ ಬಂದು ನಮ್ ದೊಡ್ಡಮ್ಮನ ಯಾಕೋ ಹಂಗ್ ಹಿಡ್ಕೊಂಡಿಯಾ? ಬಿಡು, ಕಾಲ್ಗಿಲ್ಲ ಏನಾರ ಆದದ್ದು ಬಿಡು. ಏ ಅದೇನೋ ಬಾಂಬ್ ಬೇರೆ ಹಿಡ್ಕೊಂಡಿದ್ಯಲ್ಲ ನಮ್ ದೊಡ್ಡಮ್ಮನ್ ಪಕ್ಕ, ಬಿಡು.
ಅಯ್ಯಯ್ಯೋ ಶಾಂತಿ ಅಕ್ಕ, ನೀನು ಮ್ಯಾಕ್ ಬಾ, ಇಲ್ಲ ಅಂದ್ರೆ ನೋಡು ಸುತ್ತ ಅವ್ನು ಬಾ ಬಚ್ಚಿ ಪ್ಲಾಸ್ಟರ್ ಮಾಡ್ಬಿಡ್ತಾನ, ಬೇಕಾದ್ರೆ ಮೊಣ್ತಾನೆ ಹೋದ್ರೆ ಹೋಗುತ್ತೆ, ಬಾ ನೀನಿತ್ತಕ್ಕ. ಅಯ್ಯೋ ನೀನ್ ಯಾಕೆ ಹೋಗಿ ಬಾ, ಇವತ್ತಾನೆ ಊರಿಗೆ ಹೋಗ್ಬೇಕು ಅಂತಿದ್ದೆ, ಎಲ್ಲರ ಜೊತೆ ಹೇಳ್ಕೊಂಬತ್ತಿದ್ದೆ ಊರಾಗ ಹೋಗ್ತೀನಿ ಅಂದ್ಬಿಟ್ಟು, ನೀನ್ ಯಾಕೆ ಅವಳು ಆಯಮ್ಮನ ಹತ್ರ ಹೋಗಿದ್ದಿ? ಆಯಮ್ಮ ನಿನ್ಗೆ ಹೊಸಿ ಅಂದಾಳೇನ, ಎದಕ್ಕೋಯ್ತಿ ಬಾ.
ಅಯ್ಯೋ ಅಯ್ಯೋ, ಶಾಂತಿ ಶಾಂತಿ, ನಿನ್ ತಮ್ಮ ಅಂತೀನಿ ಬಾರೆ, ಬಿಡಿಸ್ಬಾರೆ, ನಿನ್ ಕಾಲು ಹಾಕ್ಬೇಕಾದ್ರೆ ಬೀಳ್ತೀನಿ, ನಿನ್ಗೆ ಅಡ್ಡ ಬಿದ್ದು ಬಿಡ್ತೀನಿ ಬಾರೆ. ಅಯ್ಯೋ ಅಯ್ಯೋ, ಹುಚ್ಚ ನನ್ನ ಮಗ ಏನು ಮಾಡ್ತಾನೋ ಬಿಡ್ತಾನೋ ಗೊತ್ತೇ ಆಗ್ತಿಲ್ಲ ಬಾರೆ. ಅಯ್ಯೋ, ನನಗಂತೂ ಎಂತ ಕಾಟ ಬಂತಪ್ಪ ಈ ಹುಚ್ಚ ನನ್ನ ಮಗನಿಂದ, ನಾನಂತೂ ಸತ್ತು ಬದುಕ್ತಂಗ ಆಯ್ತೈತೆ. ಬಾರೆ ಬಾರೆ ಬಾರೆ, ನಿನ್ ತಮ್ಮ ಅಂತೀನಿ ಬಾರೆ, ಬಿಡಿಸ್ಬಾರೆ.
ಅಲ್ಲ ದೊಡ್ಡಮ್ಮ, ಪಕ್ಕದಾಗ ಬಾಂಬ್ ಇಟ್ಕೊಂಡು ಬಾಂಬ್ ಇಟ್ಕೊಂಡ್ರೆ ಹೆಂಗ್ ಬಿಡಿಸ್ಲಿ? ಹಾ, ಅದೇನೋ ಒಂಥರ ನಿನ್ನನ್ ಬಿಡ್ಸಪ್ಪ, ನಾನ್ ತಗೊಳಕ್ಕಾಗತ್ತ? ಏ ಹೋಗು ಸುಮ್ಕ. ಹಾ, ನೆನ್ನೆ ಎಲ್ಲ ಅದೇನೋ ಮಾತಾಡ್ತಿದ್ದೆ, ನೀನ್ ಅಂತೇಳು ಇಂತೇಳು ಅಂತೇಳಿ, ನಾನ್ ಬರಕಿಲ್ಲ ಹೋಗು. ಹಾ, ಏನಾದ್ರು ಮಾಡ್ಕೊ, ನಾನು ಹೋಯ್ತೀನಿ.
ಯವ್ವ, ನನಗೆ ಬರಬಾರ್ದು ಬಾ, ಹೋಗ್ಬಿಡ್ತೀನಿ, ಬರಬಾರ್ದು ಬಂದು ನಿನ್ ತಮ್ಮಯ್ಯ ಅಂತೀನಿ ಬಾರವ್ವ, ಬಾರೆ ತಾಯಿ ಬಾರೆ, ಬಿಡಿಸ್ಬಾರೆ, ಈಗಲೇ ಜೀವ ಭಯಕ್ಕೆ ಬಂದೈತೆ ಬಾರೆ. ಅಲ್ಲ ಕಣ ಜಯಮ್ಮ, ಈಗ ದಮ್ಮಯ್ಯ ದಪ್ಪಯ್ಯ ಅಂತಿದೆಯಲ್ಲ, ಅನ್ಬೇಕಾದ್ರೆ ನೂರು ಮಾತಂದಿರ್ತಿ ಮನುಷ್ಯಗ. ಇವಾಗ ನೋಡು, ದಮ್ಮಯ್ಯ ಬಿಡಿಸೆ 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 ಅಂತ ಗ್ವಾದ ರೀತಿ ಮನುಷ್ಯ ಹೆಂಗ್ ಬಿಡಿಸ್ಬಿಡ್ತಾರ? ನೀನಂದ್ರೆ ಮಾತ್ಕೊಳ್ಳಿ ಎಲ್ಲ ಮನ್ಸಾಗ ಇಟ್ಕೊಂಡಿರಕ್ಕಿಲ್ಲ ಏನ? ನೀನ್ ಹೆಂಗ್ ಮನ್ಸಾಗ ಇಟ್ಕೊಂತಿ, ಮನುಷ್ಯ ಹಂಗ ಇಟ್ಕೊಂತಾರಪ್ಪ. ಬಿಡಿಸ್ರೆ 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 ಅಂತೆ. ಅಯ್ಯೋ ತೊಡಗಾಲಿ.
ನಾನು ಕಾಲು ಸುಡುವೆ ಸಪ್ತಮಿ ಗೌಡ, ನಿನ್ನನ್ ಲವರು ನನ್ನಿನ್ ಲೌಡ, ಹ್ಞೂ ನಿನ್ನನ್ ಗೌಡ ನಿನ್ನನ್ ಲೌಡ ನಿನ್ನನ್ ಗೌಡ ನನ್ ಲೌಡ. ಹ್ಞೂ ಹೆಂಗೈತಲ್ಲ ಜೋಡಿ, ಚಂದೈತೆ. ಸಪ್ತಮಿ ಗೌಡ ಬಾಂಬತ್ತಿನ್ ನೋಡ, ದಮ್ಮನತ್ ನೋಡ, ಕಾಲಿವತ್ತು ಉಡಿಸಾಗುತ್ ನೋಡ.
ಅಯ್ಯಯ್ಯೋ ಜಯಮ್ಮ, ನಿನ್ ಕಾಲು ಇವತ್ತು ಹೊಗೆ ಕಣೆ, ಕೈಯಾಗ ಬೆಂಕಿ ಕಟ್ಟಿ ಕೀರಿಡ್ಕೊಂಡು ಅದು ಯಾವ ಕಿರದ ಕಾಣೆ ಕಣೆ, ಸುರ್ ಸುರ್ ಬತ್ತಿ ಅನ್ನೋದು. ಅಯ್ಯಯ್ಯೋ ಜಯಮ್ಮ, ನಿನ್ ಕಾಲು ಉಡೀಸ್.
ಅಯ್ಯೋ ಶಾಂತಿ ಅಕ್ಕ ಮ್ಯಾಕ್ ಬಾರೆ ಮ್ಯಾಕ್ ಬಾರೆ, ಅಯ್ಯೋ ಅಕ್ಕ ಬಾರೆ, ಇಲ್ಲಾಂದ್ರೆ ನಿನ್ನೂ ಬ್ಲಾಸ್ಟ್ ಮಾಡ್ಬಿಡ್ತಾನೆ ಬಾರೆ.
ಅಯ್ಯಯ್ಯೋ, ಇದೇನಪ್ಪ ಇವನು ಕೀರೆ ಹಚ್ಬಿಡ್ತಾನೇನೋ. ಜಯಮ್ಮ, ನಿನ್ ಕತೆ ಉಗೆ ಉಗೆ ಉಗೆ. ಜಯಮ್ಮ, ಕಾಲಲ್ಲಿ ಒದಿಯೇ ಒದಿಯೇ ತಗ, ಅವನಿಲ್ಲ ಕಣೆ ಒದಿಯೇ, ನೀನೇ ಯೋಚನೆ ಮಾಡ್ಕೊಂಡು ಅಲ್ಕಂತ ಕುಂತಿದೀಯ. ಅಯ್ಯೋ ತೊಡಗಲ್ಲ, ನಿನ್ ಕಾಲು ಇವತ್ತು ಉಗೆ ಮತ್ ಮಲೆ ಉಗೆ ಉಗೆ ಉಗೆ, ಜಯಮ್ಮನ್ ಕಾಲು ಹೊಗೆ.
ಯಾರು ಕಪಟ್ರಿ ಕಪಟ್ರಿ, ಯಪ್ಪ ಕಾಲು, ಅಯ್ಯಯ್ಯೋ ಅಯ್ಯಯ್ಯೋ ಕಾಲು, ಯಪ್ಪ ಭಗವಂತ, ನನ್ನ ಕಾಲು ಹೋಯ್ತಲ್ಲಪ್ಪ, ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ನಮ್ಮ ಸಪ್ತಮಿ ಗೌಡ ಎಲ್ಲೂ ಹೋಗಲ್ಲ, ನನ್ನ ಜೊತೆ ಇರ್ತಾಳ, ನಗ್ತಾ ಬರ್ತಾಳ. ಸಪ್ತಮಿ ಗೌಡ ನೀನ್ ನನ್ ಲೌಡ, ನೀನೇ ನನ್ ಡವ್ವು, ನಾನೇ ನಿನ್ ಲವರು. ಸಪ್ತಮಿ ಗೌಡ ನೀನ್ ನನ್ ಲೌಡ, ನಾನ್ ನಿನ್ ಲವರು, ನೀನ್ ನನ್ ಲವರು. ಬಾಬಾ ಬಾಬಾ.
ಹಾಯ್ ವೀಕ್ಷಕರೇ, ನೆಟ್ವರ್ಕ್ ಪ್ರಾಬ್ಲಮ್ ಸರಿಯಾಗಿ ಬರ್ತಿದ್ದಿಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ನಿಮಿಷ ಮಾಡೋಕ್ಕಾಗಲಿಲ್ಲ. ಇಷ್ಟೇ ನಿಮಿಷದಾಗ ಏನು ಮಾಡಕತ್ತನ್ರಿ. ಆಮ್ಯಾಗ ಇದೂ ಬರ್ದೇ ಹೋಗುತ್ತೆ ಅಂದ್ಬಿಟ್ಟು ಇದ್ರಾಗ ಕ್ಲೋಸ್ ಮಾಡ್ಸಕತ್ತನ್ರಿ ವಿಡಿಯೋನ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಬೇಗ ಏನಾದ್ರು ಟೈಮ್ ಇದ್ರೆ ಮತ್ತೆ ಅಪ್ಲೋಡ್ ಮಾಡ್ತೀನಿ ರೀ ವಿಡಿಯೋ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.